ನಿಮ್ಮ ಮನೇಲಿ ಈ ಥರ ಗ್ಯಾಸ್ ಸ್ಟವ್ ಬರ್ನಲ್ಲು ಕಪ್ಪಾಗಿದ್ದರೆ ಮತ್ತು ಗಸ್ಟ ಕಟ್ಟಿದರೆ ಈ ಥರ ಒಂದು ಟಿಪ್ಸ್ ಮಾಡಿ. ನಾನು ಟ್ರೈ ಮಾಡಿದ್ದೀನಿ. ಒಂದು ಬೌಲ್ಗೆ ಬರ್ನಲ್ಲ ಎರಡು ಹಾಕಿ, ನೆಕ್ಸ್ಟು ಒಂದು ಗ್ಲಾಸ್ ನೀರು ಹಾಕಿ. ನೀರು ಹಾಕಿದ ನಂತರ ಒಂದು ಈನೋ ಪೌಡ್ರ್ ತೊಗೊಳ್ರಿ. ಈನೋ ಪೌಡ್ರ್ ಪೂರ್ತಿ ಅದಕ್ಕೆ ಹಾಕ್ಬಿಡಿ. ನೆಕ್ಸ್ಟ್ ಬಂದು ಒಂದು ನಿಂಬೆಹಣ್ಣು ಹೋಳು ತೊಗೊಳ್ಳಿ. ನಿಂಬೆಹಣ್ಣು ಹೋಳು ತೊಗೊಂಡು ಅದಕ್ಕೆ ಆ್ಯಡ್ ಮಾಡಿ. ಆ್ಯಡ್ ಮಾಡಿಬಿಟ್ಟು ನೆಕ್ಸ್ಟು ಸರ್ಫೆಕ್ಸಲ್ಲು ಲಿಕ್ವಿಡ್ ಇರುತ್ತಲ್ಲ, ಸರ್ಫೆಕ್ಸೆಲ್ ಲಿಕ್ವಿಡ್ನ ಒಂದು ಕಾಲು ಟೀ ಸ್ಪೂನಷ್ಟು ಲಿಕ್ವಿಡ್ ಹಾಕ್ಕೊಳ್ಳಿ. ಮತ್ತು ಅದನ್ನು ಚೆನ್ನಾಗಿ ಮುಳುಗೋ ರೀತಿಯೊಳಗೆ ಅದನ್ನು ಅದರಲ್ಲಿ ಹಾಕ್ಬಿಟ್ಟು ಒಂದು ಹತ್ತು ನಿಮಿಷ ಬಿಡಿ. ಹತ್ತು ನಿಮಿಷ ಬಿಟ್ಟ ನಂತರ ಈ ಥರ ಅದ್ರಾಗೆಲ್ಲ ಬಿಟ್ಕೊಂಡಿರುತ್ತೆ. ನೆಕ್ಸ್ಟ್ ಒಂದು ಬ್ರಷ್ ತೊಗೊಂಡು ಆ ಬ್ರಷ್ನಲ್ಲೆಲ್ಲ ವಾಶ್ ಮಾಡಿಬಿಟ್ಟು ಆ ಬ್ರಷ್ನಲ್ಲಿ ವಾಶ್ ಮಾಡಿಬಿಟ್ಟು ಬೇರೆ ನೀರಲ್ಲಿ ವಾಶ್ ಮಾಡಿ ಈ ಥರ ಆಗುತ್ತೆ. ನೀವು ಟ್ರೈ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಯಾವ ರೀತಿ ಆಗಿದೆ ನೋಡಿ. ಕೊಳೆ ಎಲ್ಲ ಬಿಟ್ಟು ಬಿಡುತ್ತೆ. Thank you.